ಐದು ಗ್ಯಾರಂಟಿಗಳಲ್ಲಿ ಕಂಡೀಶನ್ ಏನಾದರೂ ಮೊದಲೇ ಹೇಳಿದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ.
ಈ ಚುನಾವಣಾ ಪೂರ್ವದಲ್ಲಿ ಇವರ ಐದು ಗ್ಯಾರಂಟಿಗಳಿಂದ ಮೋಸ ಮಾಡಿ ಗೆದ್ದುಬಿಟ್ರು. ಈ ಐದು ಗ್ಯಾರಂಟಿಗಳಲ್ಲಿ ಸುಳ್ಳುಗಳಿದ್ದಾವೆ. ಅವರು ಕಂಡೀಷನ್ಗಳೇನು ಹೇಳಿರಲಿಲ್ಲ. ಕಂಡೀಷನ್ಗಳೇನಾದರೂ ಹೇಳಿದ್ದಿದ್ರೆ ಜನ ಓಟ್ ಹಾಕ್ತಾ ಇರಲಿಲ್ಲ.
ಈ ರಾಜ್ಯ ಸರ್ಕಾರದಲ್ಲಿ ಬಡವರು ಮನೆ ತಗೊಳ್ಳೋದಕ್ಕೆ ಆಗೋದೇ ಇಲ್ಲ.
ಮತ್ತು ಈಗ ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸಿರುತ್ತೆ, ಒಂದು ನಿವೇಶನ ಖರೀದಿ ಮಾಡಬೇಕು ಮತ್ತು ಮನೆ ಕಟ್ಟಬೇಕು ಅಂತ. ಇವತ್ತು ನಿವೇಶನ ರಿಜಿಸ್ಟ್ರ್ ರಿಜಿಸ್ಟ್ರ್ ಆಗಬೇಕಾದ್ರೆ ಇವತ್ತು ಹದಿನೈದು ಸಾವಿರ ರೂಪಾಯಿ ಇತ್ತು, ಈಗ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗ್ತಾಯಿದೆ. ಅಂದರೆ ಜನರ ಹತ್ರನೇ ಕಿತ್ಕೊಂಡು ಜನರಿಗೆ ಕೊಡ್ತಾ ಇರ್ತಕ್ಕಂಥ. ಮಲ್ಲೇಶ್ ಬಾಬು ಅವರು ಇಡೀ ಜಿಲ್ಲೆಯಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷಗಳ ಅಂತರದಿಂದ ಗೆಲ್ಲುವಂಥ ನಿರೀಕ್ಷೆಯಲ್ಲಿ ಇದ್ದೀವಿ. ಮಲ್ಲೇಶ್ ಬಾಬು ಅವರು ಎರಡೂವರೆ ಮೂರು ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಆಮೇಲೆ ನೀವು ಈ ಗ್ಯಾರಂಟಿಗಳಿಂದ ಹನ್ನೊಂದು ವರ್ಷ ಹನ್ನೊಂದು ತಿಂಗಳಾಗಿದೆ, ಇವತ್ತುವರೆಗೂ ಕೂಡ ಒಂದು ಬಿಡಿಗಾಸು ಅಭಿವೃದ್ಧಿಗೆ ಬಿಡುಗಡೆ ಮಾಡಿಲ್ಲ. ಕಳೆದ ಹದಿನೈದು ದಿನಗಳಿಂದ ಎಲ್ಲ ಗ್ರಾಮ ಪಂಚಾಯತಿಗಳು ಮುಗಿಸಿ ಇವತ್ತು ನಗರ ಭಾಗದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡುವಂಥ ನಗರ ಭಾಗದಲ್ಲಿ ಇವತ್ತು ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಮುಖಂಡರು ಸೇರಿ ಮತಯಾಚನೆಯನ್ನು ಮಾಡಿದ್ದೇವೆ. ಒಳ್ಳೆಯ ರೆಸ್ಪಾನ್ಸ್ ಇದೆ. ಮಲ್ಲೇಶ್ ಬಾಬು ಅವರು ಇಡೀ ಜಿಲ್ಲೆಯಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷಗಳ ಅಂತರದಿಂದ ಗೆಲ್ಲುವಂಥ ನಿರೀಕ್ಷೆಯಲ್ಲಿ ಇದ್ದೀವಿ. ಎಲ್ಲ ಕಡೆಯೂ ಸ್ಪಂದಿಸ್ತಾ ಇದ್ದಾರೆ, ಚೆನ್ನಾಗಿದೆ.
ತಮಗೆ ಎಷ್ಟು ವಿಶ್ವಾಸ ಇದೆ ಸರ್ ಅವ್ರು ಗೆಲ್ತಾರೆ ಅಂತ?
ನಾನು ನೋಡಿದ್ನಲ್ಲ, ಈಗ ಎಲ್ಲ ಕಡೆ, ಈಗ ಮೊನ್ನೆ ಮುಳುಬಾಗಿಲಿಗೆ ನಾವು ಹೋದಾಗ ಕುಮಾರಸ್ವಾಮಿ ಅವರು ನಾವು ಹತ್ತು ಸಾವಿರ ಜನ ಸೇರ್ಬೋದು ಅಂತ ನಿರೀಕ್ಷೆ ಮಾಡಿದ್ವಿ.
ಓಕೆ.
ಅಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಇದ್ದರು. ನಾನು ಏಳು ಗಂಟೆಗೆ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಸಭೆ ಇತ್ತು. ಹಾಗಾಗಿ ಏಳು ಗಂಟೆಗೆ ಹೊರಗೆ ಬಂದಾಗ ಸ್ಟೇಡಿಯಂ ಒಳಗಡೆ ಎಷ್ಟಿದ್ದರು ಅದರ ಡಬಲ್ ಹೊರಗಿದ್ದರು. ಹಾಗಾಗಿ ನಿರೀಕ್ಷೆಗಿಂತ ಜಾಸ್ತಿ ಜನ ಬರ್ತಾಯಿದ್ದಾರೆ. ಸೊ ಅದನ್ನು ನೋಡಿದಾಗ, ಅವರ ಉತ್ಸಾಹ ಇದೆಲ್ಲ ನೋಡಿದಾಗ ಮಲ್ಲೇಶ್ ಬಾಬು ಅವರು ಎರಡೂವರೆ ಮೂರು ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಸಿ ಅವರ ತಂದೆಯವರು I A S ಅಧಿಕಾರಿಯಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ತಾಯಿ ಎರಡು ಬಾರಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಒಳ್ಳೆ ಕುಟುಂಬಸ್ಥರು. ಹಾಗಾಗಿ ಪಕ್ಷ ಜೆ ಡಿ ಎಸ್ ಪಕ್ಷ ಈಗ ಅಲಯನ್ಸ್ ಆಗಿರೋದ್ರಿಂದ ಎನ್ ಡಿ ಎ ಜೊತೆಯಲ್ಲಿ ಇವತ್ತು ನಾವು ಹೋಗಿರೋದ್ರಿಂದ ಸೊ ಜನ ಸ್ಪಂದಿಸ್ತಾ ಇದ್ದಾರೆ. ಇವತ್ತು ರಾಮ ಮಂದಿರ ನಿರ್ಮಾಣ ಇರ್ಬೋದು, ಕೋವಿಡ್ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಲಸಿಕೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಈ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದಾಗ ಜನ ಮೆಚ್ಚುತ್ತಾ ಇದ್ದಾರೆ. ಹಾಗಾಗಿ ನಮಗೆ ನಿರೀಕ್ಷೆ ಇದೆ ಮೂರು ಲಕ್ಷ ಮತಗಳ ಅಂತರದಿಂದ ಗೆಲ್ಲುವಂಥ ನಿರೀಕ್ಷೆ. ಸಿ ಚುನಾವಣಾ ಪೂರ್ವದಲ್ಲಿ ಇವರ ಐದು ಗ್ಯಾರಂಟಿಗಳಿಂದ ಮೋಸ ಮಾಡಿ ಗೆದ್ದುಬಿಟ್ರು.
ಹ್ಞೂ ಓಕೆ.
ಈ ಐದು ಗ್ಯಾರಂಟಿಗಳಲ್ಲಿ ಸುಳ್ಳುಗಳಿದ್ದಾವೆ.
ಹ್ಞೂ
ಅವರು ಕಂಡೀಷನ್ಗಳೇನು ಹೇಳಿರಲಿಲ್ಲ.
ಓಕೆ.
ಕಂಡೀಷನ್ಗಳೇನಾದರೂ ಹೇಳಿದ್ದಿದ್ರೆ ಜನ ಓಟ್ ಹಾಕ್ತಾ ಇರಲಿಲ್ಲ. ಈಗ ನೀವು ಮನೆಯಲ್ಲಿ ಮಹಿಳೆಯರು ಎಷ್ಟಿದ್ರೂ ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ ಓಕೆ.
ಗೆದ್ದ ತಕ್ಷಣ ಏನು ಹೇಳಿದ್ರು, ಯಜಮಾನ್ತಿಗೆ ಮಾತ್ರ ಅಂತ ಹೇಳಿದರು.
ಯಜಮಾನರು.
ಅಲ್ಲಿ ಸುಳ್ಳು ಮೋಸ. ಎಷ್ಟು ಇವಾಗ ನಾಲ್ಕು ಜನ ಇದ್ದರೆ ನಾಲ್ಕು ಜನ ಕೊಡಬೇಕಲ್ಲ, ಅಂದರೆ ಒಬ್ರಿಗೆ ಅಂತ ತೀರ್ಮಾನ ಮಾಡಿಬಿಟ್ರು, ಸುಳ್ಳು.
ಹ್ಞೂ
ಈ ಗೃಹಜ್ಯೋತಿ, ಗೃಹಜ್ಯೋತಿಯಲ್ಲಿ ಇನ್ನೂರು ಯೂನಿಟ್ ಅಂತ ಹೇಳಿದರು.
ಹ್ಞೂ ಹ್ಞೂ
ಇನ್ನೂರು ಯೂನಿಟ್ ಅಂದಾಗ ಅಲ್ಲಿ ಏನಾಯಿತು, ಸಹಜವಾಗಿ ಎಲ್ಲರೂ ಕೂಡ ಇನ್ನೂರು ಯೂನಿಟ್ ಇದ್ದರೆ A C, fridge, washing machine, geyser, heater ಇವೆಲ್ಲ ತಗೊಳ್ಳೋಣ ಅಂತ ಯೋಚನೆ ಮಾಡಿದ್ರು.
ಹ್ಞೂ
ಗೆದ್ದ ತಕ್ಷಣ ಏನು ಮಾಡಿದ್ರು ಅವರು, ಸರಾಸರಿ ಅಂದ್ಬಿಟ್ರು. ಸರಾಸರಿ ಅಂದಾಗ ನಾವು ಬಳ್ಸೋಕ್ಕಾಗೋದಿಲ್ಲ, ಇವ್ಯಾವು ಕೂಡ ಬಳ್ಸೋಕ್ಕಾಗೋದಿಲ್ಲ. ಅಲ್ಲಿಗೆ ಅಲ್ಲಿಗೆ ಅದು ಮೋಸ ಆಯಿತು. ಯುವ ನಿಧಿಯಲ್ಲಿ ಏನು ಹೇಳಿದ್ರು, ಡಿಪ್ಲೊಮೊ ಮಾಡಿರೋರಿಗೆ ಸಾವಿರದ ಐನೂರು ಮತ್ತು ಡಿಗ್ರಿ ಪಾಸಾಗಿರೋರಿಗೆ ಮೂರು ಸಾವಿರ ಅಂದರು. ಅಲ್ಲಿ ಮೋಸ ಮಾಡಿದ್ರು. ಅಲ್ಲೇನು ಹೇಳಿದ್ರು, ಗೆದ್ದ ತಕ್ಷಣ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪಾಸಾಗಿರ್ತಕ್ಕಂಥವ್ರಿಗೆ ಅಂತ ಹೇಳಿಬಿಟ್ರು. ಈಗ ಎರಡು ಸಾವಿರದ ಹದಿನೈದರಿಂದ ಪಾಸಾಗಿರ್ತಕ್ಕಂಥವ್ರು ಅದಕ್ಕಿಂದೆ ತಗೊಳ್ಳೋದು ಬೇಡ, ಕನಿಷ್ಠ ಒಂದು ಐದು ಆರು ವರ್ಷ ಆದರೂ ತೊಗೊಬೇಕಾಗಿತ್ತು.
ಹೌದು. ಹ್ಞೂ ಹ್ಞೂ ಹ್ಞೂ
ಸಿ ಅಲ್ಲಿ ಕೂಡ ಸುಳ್ಳು ಹೇಳಿದ್ರು. ಮತ್ತು ಅಕ್ಕಿ ಹತ್ತು ಕೆ ಜಿ ಅಂತ ಹೇಳಿದ್ರು. ಹತ್ತು ಕೆ ಜಿ ಎಲ್ಲಿ ಕೊಡ್ತಾಯಿದ್ದಾರೆ ಅವರು? ನೂರೈವ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾಯಿದ್ದಾರೆ. ಉಳಿದಿದ್ದ ಬರ್ತಾ ಇರ್ತಕ್ಕಂಥ ಅಕ್ಕಿ ನರೇಂದ್ರ ಮೋದಿಯವರು ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲದರಲ್ಲೂ ಕೂಡ ಸುಳ್ಳು ಹೇಳಿದ್ದಾರೆ. ಮತ್ತು ಇವತ್ತು ಅನ್ನಭಾ ಇದರಲ್ಲಿ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಅಂತ ಜಾರಿ ಮಾಡಿಬಿಟ್ರು.
ಹ್ಞೂ ಹ್ಞೂ
ಬಸ್ಸುಗಳ ಸಂಖ್ಯೆ ಜಾಸ್ತಿ ಇಲ್ಲ.
ಹ್ಞೂ
ಸೊ ಅದರಿಂದ ಭಾಳಷ್ಟು ದುಷ್ಪರಿಣಾಮಗಳಾಗ್ತಾಯಿದೆ, ಗಲಾಟೆಗಳು ಬೀಳ್ತಾ ಇದ್ದಾರೆ, ತೊಂದರೆ ಆಗ್ತಾಯಿದೆ.
ಹ್ಞೂ
ಮತ್ತು ಇದೆಲ್ಲ ಗ್ಯಾರಂಟಿಗಳನ್ನು ಪೂರೈಸೋದಕ್ಕೆ ಎಪ್ಪತ್ತ್ಮೂರು ಸಾವಿರ ಕೋಟಿ ಬೇಕು.
ಹ್ಞೂ
ಎಪ್ಪತ್ತ್ಮೂರು ಸಾವಿರ ಕೋಟಿ ಇವ್ರ ಹತ್ರ ಇಲ್ಲ.
ಹ್ಞೂ
ಇವ್ರೇನು ಮಾಡ್ತಾಯಿದ್ದಾರೆ, ಈಗ ಜನರ ಮೇಲೇ ಅದನ್ನು ಹೊರೆ ಹಾಕ್ತಾಯಿದ್ದಾರೆ. ಈಗ ಹದಿನೈದು ರೂಪಾಯಿ ಇರ್ತಕ್ಕಂಥ ಪಾಣಿ ಮೂವತ್ತು ರೂಪಾಯಿ ಮಾಡಿದ್ದಾರೆ.
ಹ್ಞೂ
ಈಗ ಚಾಪಾ ಕಾಗದ ಇಪ್ಪತ್ತು ರೂಪಾಯಿ ಇರ್ತಕ್ಕಂಥದ್ದನ್ನು ನೂರು ರೂಪಾಯಿ ಮಾಡಿದ್ದಾರೆ. ಈಗ ಬೆಳಗ್ಗಿಂದ ಕಷ್ಟ ಬಿದ್ದು ದುಡಿಮೆ ಮಾಡಿರ್ತಕ್ಕಂಥವ್ರು ಬೆವರು ಸುರಿಸಿ ಕಷ್ಟಪಟ್ಟಿರ್ತಾರೆ, ಅವರು ಸಾಯಂಕಾಲ ಕುಡಿಬೇಕು, ಅಭ್ಯಾಸ ಇರುತ್ತೆ. ಅದು ನೂರು ರೂಪಾಯಿ ಇರ್ತಕ್ಕಂಥದ್ದು ಇನ್ನೂರು ರೂಪಾಯಿ ಮಾಡಿದ್ದಾರೆ.
ಹ್ಞೂ
ಸಿ ಅದನ್ನು ಅಂದರೆ ಮೂವತ್ತು ದಿನ ಮೂವತ್ತು ಕ್ವಾಟ್ರಿಗೆ ಒಂದು ನೂರು ನೂರು ರೂಪಾಯಿ ಜನರ ಹತ್ರನೇ ಕಿತ್ಕೊಂಡ್ರೆ ಮೂರು ಸಾವಿರ ಆಗುತ್ತೆ. ಇವ್ರು ಕೊಡ್ತಾ ಇರ್ತಕ್ಕಂಥದ್ದು ಸ ಎರಡು ಸಾವಿರ. ಸಿ ಅಲ್ಲಿ ಮೋಸ ಮಾಡಿದ್ದಾರೆ.
ಮತ್ತು ಈಗ ಪ್ರತಿಯೊಬ್ಬರಿಗೂ ಕೂಡ ಒಂದು ಕನಸಿರುತ್ತೆ, ಒಂದು ನಿವೇಶನ ಖರೀದಿ ಮಾಡಬೇಕು ಮತ್ತು ಮನೆ ಕಟ್ಟಬೇಕು ಅಂತ. ಇವತ್ತು ನಿವೇಶನ ರಿಜಿಸ್ಟ್ರ್ ರಿಜಿಸ್ಟ್ರ್ ಆಗಬೇಕಾದ್ರೆ ಇವತ್ತು ಹದಿನೈದು ಸಾವಿರ ರೂಪಾಯಿ ಇತ್ತು, ಈಗ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಆಗ್ತಾಯಿದೆ. ಅಂದರೆ ಜನರ ಹತ್ರನೇ ಕಿತ್ಕೊಂಡು ಜನರಿಗೆ ಕೊಡ್ತಾ ಇರ್ತಕ್ಕಂಥ ಇಂಥ ಯೋಜನೆಗಳು ಬೇಕಾಗಿರಲಿಲ್ಲ. ಇವ್ರಿಗೆ ಗೊತ್ತು ಗುರಿ ಇಲ್ದಿರೋ ಮಾಡಿರ್ತಕ್ಕಂಥದ್ದು. ಈಗಲೂ ಕೂಡ ಅದೇ ದಾಟಿಯಲ್ಲಿ ಹೋಗ್ತಾ ಇದ್ದಾರೆ, ಗೊತ್ತು ಗುರಿ ಇಲ್ದಿರ. ಹಾಗಾಗಿ ಇವತ್ತು ಈ ಯೋಜನೆಗಳೆಲ್ಲವನ್ನು ಕೂಡ ಇದರ ಸಾಧಕ ಬಾಧಕಗಳು, ಇದರ ಪರಿಣಾಮಗಳು, ಈ ದುಷ್ಪರಿಣಾಮಗಳು ಏನೇನಾಗ್ತಾಯಿದೆ ಅಂತ ಎಲ್ರಿಗೂ ಅರ್ಥ ಆಗಿದೆ. ಹಾಗಾಗಿ ಈ ಬಾರಿ ಅವ್ರನ್ನ ಕೈ ಹಿಡಿಯೋದಿಲ್ಲ. ನಾವು ಈಗ ಕರಪತ್ರಗಳನ್ನು ನಾವು ಮಾಡಿದ್ದೀವಲ್ಲ, ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷದಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಅವೆಲ್ಲವನ್ನು ಕೂಡ ಪ್ರಿಂಟ್ ಮಾಡಿದ್ದೀವಿ. ಆ ಪ್ರಿಂಟ್ ಯಾಕಂದರೆ ಸುಳ್ಳು ಹೇಳ್ತಾ ಇಲ್ಲ, ಈ ನೀವು ತಗೊಳ್ಳಿ, ಇದರಲ್ಲಿ ಇಂಥ ಕಾರ್ಯಕ್ರಮಗಳು ಇವತ್ತು ಕಳೆದ ಹತ್ತು ವರ್ಷದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದೆ ಅನ್ನುವಂಥದ್ದನ್ನು ನಾವು ಹೇಳಿದ್ದೀವಿ, ಅದರಲ್ಲಿ ತೋರಿಸಿದ್ದೀವಿ. ಸೊ ಜನರು ಖಂಡಿತ ಕೈ ಹಿಡಿತಾರೆ. ಆಮೇಲೆ ನೀವು ಈ ಗ್ಯಾರಂಟಿಗಳಿಂದ ಹನ್ನೊಂದು ವರ್ಷ ಹನ್ನೊಂದು ತಿಂಗಳಾಗಿದೆ, ಇವತ್ತುವರೆಗೂ ಕೂಡ ಒಂದು ಬಿಡಿಗಾಸು ಅಭಿವೃದ್ಧಿಗೆ ಬಿಡುಗಡೆ ಮಾಡಿಲ್ಲ, ಎಲ್ಲೂ ಇಲ್ಲ. ಈಗ ನಮ್ಮ ಕ್ಷೇತ್ರದಲ್ಲೇ ನಾವೀಗ ಎಲ್ಲ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳು ಓಡಾಡ್ಕೊಂಡು ನೋಡ್ಕೊಂಡು ಬಂದ್ವಿ. ನಾವು ಕೇಳಿದ್ವಿ ಜನರನ್ನ, ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಾದರೂ ಒಂದು ಹಳ್ಳಿಯಲ್ಲಿ ಏನಾದರೂ ಒಂದು ರೂಪಾಯಿ ಕೆಲಸ ಆಗಿದೆಯಾ? ಇಲ್ಲ. ಹಿಂದೆ ನಾವು ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಆಗಿಲ್ಲ. ನೋಡಿ, ಈಗ ಬಿ ಜೆ ಪಿ ಅವ್ರದ್ದು ಫೋಟೋಗಳೆಲ್ಲ ಇದ್ದಾವೆ, ನಮ್ಮ ವೇಣುಗೋಪಾಲ್ ಅವ್ರ ಫೋಟೋ ಇದೆ, ಎಲ್ಲ ಇದೆ. ನಮ್ಮ ನಮ್ಮಲ್ಲಿ ಸಮಸ್ಯೆ ಇಲ್ಲ, ನಾವು ಭಾಳ ಈಸಿಯಾಗಿ ತಗೊಳ್ಳೋದು, ಈಸಿಯಾಗಿ ತಗೊಂಡಿದ್ದೀವಿ, ಹೋಗ್ತೀವಿ. ನಮಗೆ ದ್ವೇಷ ಅದು ಇದು ಅದೆಲ್ಲ ನಮಗಿಲ್ಲ, ನಾವು ಆರಾಮಾಗಿ ಚುನಾವಣೆ ನಡೆಸ್ತಾ ಇದ್ದೀವಿ. ಬಹುಶಃ ಎಂಟು ತಾಲೂಕುಗಳ ಪೈಕಿ ಕರೆಕ್ಟಾಗಿ ಹೊಂದಾಣಿಕೆಯಿಂದ ನಾವು ಹೋಗ್ತಾ ಇದ್ದೀವಿ. ಕೆಲವು ಕಡೆ ಸಣ್ಣ ಪುಟ್ಟ ಸಮಸ್ಯೆ ಇದೆ, ಅವ್ರ ಮನೆಗೆ ಬರೋಲ್ಲ ಇವ್ರ ಮನೆಗೆ ಬರೋಲ್ಲ ಅಂತ ಅಂಥದ್ದು ನಮ್ಮಲ್ಲಿ ನಮ್ಮಲ್ಲಿಲ್ಲ, ಅದು ನಮ್ಮಲ್ಲಿಲ್ಲ. ಈಗ ವೇಣುಗೋಪಾಲ್ ಅವರು ಎಲ್ಲಾದರೂ ಹೋಗಬೇಕು ಅಂದರೆ ಎಸ್ ನಡೀರಿ ಹೋಗೋಣ ಅಂತೀವಿ. ಈಗ ನಾವೊಂದು ಇಲ್ಲಿ ಕಾರ್ಯಕರ್ತರ ಸಮಾವೇಶ ಮಾಡಬೇಕು ಅಂತಿದ್ವಿ, ಸಮನ್ವಯ ಸಭೆ ಆದಮೇಲೆ ಅವರು ಅಲ್ಲಿ ನಗರದಲ್ಲಿ ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಅಂದರು, ಎಸ್ ಅಲ್ಲೇ ಮಾಡೋಣ ಅಂದ್ವಿ, ಹೋದ್ವಿ. ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ನಮಗೆ ಭಾಳ ದೊಡ್ಡ ಮಟ್ಟ ಅಂದರೆ ಒಂದು ಲಕ್ಷ ವೋಟ್ ಕ್ರಾಸ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈಗ ಹಿಂದೆ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ ತೊಂಬತ್ತ್ಮೂರು ಸಾವಿರ ಬಂದಿತ್ತು. ಸೊ ಈಗ ಅದನ್ನು ಒಂದು ಲಕ್ಷ ದಾಟಬೇಕು ಅಂತ ನಾವು ಅದನ್ನು ಹೇಳಿದ್ದೀವಿ. ನೀವು ಯಾರೂ ಕೂಡ ಮತದಾನ ತಪ್ಪಿಸ್ಕೊಳ್ಬಾರ್ದು. ಇವತ್ತು ದೇಶದ ಚುನಾವಣೆ, ದೇಶದ ಭದ್ರತೆಗಾಗಿ ನಡೆಯುವಂಥ ಚುನಾವಣೆ, ದೇಶದ ಸುರಕ್ಷತೆಗಾಗಿ ನಡೆಯುವಂಥ ಚುನಾವಣೆ, ದೇಶದ ಅಭಿವೃದ್ಧಿಗಾಗಿ ನಡೆಯುವಂಥ ಚ ಚುನಾವಣೆ ಮತ್ತು ದೇಶದ ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿ ನಡೆಯುವಂಥ ಚುನಾವಣೆ. ಹಾಗಾಗಿ ಎಲ್ಲ ಮತದಾರರ ಬಂಧುಗಳು ನಿಮ್ಮ ಮತದಾನ ಕೇಂದ್ರಕ್ಕೆ ಹೋಗಿ ನೀವು ಮತವನ್ನು ಚಲಾಯಿಸಬೇಕು ಅನ್ನುವಂಥದ್ದು ನಾನು ವಿನಂತಿ ಮಾಡ್ತೇನೆ.